ಶುಭೋದಯ. ನೋಡು, ಈ ಹೂವು ಹೆಸರು ತಂಗೇಡಿ ಹೂವು ಅಂತ. ಈ ಗಿಡದ ಹೆಸರು ತಂಗೇಡಿ ಗಿಡ ಅಂತ. ನೋಡಿ ಫ್ರೆಂಡ್ಸ್, ಇದು ಸಕ್ಕರೆ ಕಾಯಿಲೆಗೆ ರಾಮಬಾಣ. ಏನಂದರೆ ಈ ನೋಡಿ, ಈ ಎಲೆನ, ಈ ಹೂವನ್ನೆಲ್ಲ ಬಿಡಿಸ್ಕೋಬೇಕು. ಈ ಹೂವನ್ನೆಲ್ಲ ಬಿಡಿಸ್ಕೊಬಿಟ್ಟು ಬಿಸಿನೀರಲ್ಲಿ ಹಾಕಬೇಕು. ಬಿಸಿನೀರಲ್ಲಿ ಕುದಿಸ್ಬಿಟ್ಟು ಚೂರು ಚಿಟಿಕೆಯಷ್ಟು ಉಪ್ಪು ಹಾಕ್ಬಿಟ್ಟು ಬೆರೆಸ್ಬಿಟ್ಟು ನಲವತ್ತೊಂದು ದಿವಸ ಕುಡಿದ್ರೆ ನಮಗೆ ಸಕ್ಕರೆ ಕಾಯಿಲೆ ನಾರ್ಮಲ್ ಸ್ಟೇಜ್ಗೆ ಬರುತ್ತೆ. ನಮ್ಮ ಹಳ್ಳಿ ಕಡೆ ಸಿಗುತ್ತೆ ನೋಡಿ ತಂಗೇಡಿ ಗಿಡ ಅಂತ. ಸಕ್ಕರೆ ಕಾಯಿಲೆಗೆ ರಾಮಬಾಣ ಇದು. ಸ್ವಲ್ಪ ಉಪ್ಪನ್ನು ಬೆರೆಸಿ ನಾವು ಕುಡಿದ್ರೆ ಸಕ್ಕರೆ ಕಾಯಿಲೆ ನಾರ್ಮಲ್ಗೆ ಬರುತ್ತೆ. ಯಾರ್ಯಾರು ಶು ಸಕ್ಕರೆ ಕಾಯಿಲೆ, ಶುಗರ್ ಇದೆಯೋ ಅವರು ನಲವತ್ತೊಂದು ದಿವಸ ಉಪಯೋಗಿಸಿ, ನಿಮಗೆ ನಾರ್ಮಲ್ ಸ್ಟೇಜಿಗೆ ಬರುತ್ತೆ ಸಕ್ಕರೆ ಕಾಯಿಲೆ. ನೋಡಿ, ತಂಗೇಡಿ ಗಿಡ ಅಂತ ನಮ್ಮ ಹಳ್ಳಿ ಕಡೆ ಬೇಕಾದಷ್ಟು ಸಿಗುತ್ತೆ. ನಮ್ಮ ಹಳ್ಳಿ ಕಡೆ ಎಲ್ಲ ಸಿಗುತ್ತೆ, ನಾವು ಉಪಯೋಗಿಸ್ಕೊಳಲ್ಲ ಅಷ್ಟೇ. ದಯವಿಟ್ಟು ನಮ್ಮ ಹಳ್ಳಿ ಕಡೆ ಆಯುರ್ವೇದಿಕ್ ಸಿಗುತ್ತೆ, ಉಪಯೋಗಿಸ್ಕೊಳ್ಳಿ. ನಮಸ್ಕಾರ ಫ್ರೆಂಡ್ಸ್.